ಒಬ್ರು ಅಣ್ಣ ಸಿಕ್ಕಿದ್ದಾರೆ, ಅವ್ರು ಕಾಸರಗೋಡು ತನಕ ಹೋಗ್ತಾರಂತೆ, ಅವ್ರ ಜೊತೆ ಹೋಗೋಣ. ಸೊ ಆಮೇಲೆ ನೋಡುವ. ಶ್ರೀ ರಾಮಕೃಷ್ಣ ವಿದ್ಯಾಲಯ ಉಪ್ಪಳ, ಇನ್ನು ಕನ್ನಡದಲ್ಲಿ ಬರ್ದಿದ್ದಾರೆ ಇಲ್ಲಿ. ವಾ, ಸಮಯ ಆಲ್ರೆಡಿ ಏಳು ಹದಿನೈದು ಆಗಿದೆ. ಈಗ ನಾನು ಹೋಗಿ ಕೆಲಸ ಮಾಡಿ ಊಟ ಮಾಡಬೇಕು, ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ.
ಆಕ್ಸಿಡೆಂಟ್ ಆಗುವಾಗ ಹದಿನಾರು ಜನ ಸತ್ತರು ಆಗ ಲೇಬರ್ ಶುರು ಮಾಡ್ತಾರೆ.
ಅದೇ ಕರ್ನಾಟಕದ ಪ್ಯಾರಾಗನ್ ಚಪ್ಪಲ್ಲು, ಅದೇ ಒಂದು ಶರ್ಟು, ಅದೇ ಪ್ಯಾಂಟು. ಈಗ ನಾನು ಕೆಲಸ ಮಾಡ್ತೀನಿ, ಅದನ್ನೆಲ್ಲ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇದೆಲ್ಲ ಕೊಟ್ಟಿದ್ದಾರೆ ಅಣ್ಣ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸೊ ಇವ್ರನ್ನ ಮಾತಾಡ್ಸ್ಕೊಂಡು ಈಗ ಹೊರಟೆ. ನಾನು ಹೊರಟಿರೋದು ಈಗ ಕಾಸರಗೋಡ್ಗೆ ನನ್ನ ಜರ್ನಿ. ವಾ, ಶ್ರೀ ರಾಮಕೃಷ್ಣ ವಿದ್ಯಾಲಯ ಉಪ್ಪಳ, ಇನ್ನು ಕನ್ನಡದಲ್ಲಿ ಬರ್ದಿದ್ದಾರೆ ಇಲ್ಲಿ. ವಾ, ಖುಷಿ ಆಯ್ತು. ಕಾಸರಗೋಡ್ ಕಾಸರಗೋಡ್ ಕಾಸರಗೋಡ್. ಓಕೆ, ಲಿಫ್ಟ್ ಸಿಕ್ತ ಗುರು ಬಾಯ್, ಲಿಫ್ಟ್ ಸಿಕ್ತ ಗುರು ಬಾಯ್. ಈಗ ಹೋಗುವ ಕಾಸರಗೋಡ್ ಕಾಸರಗೋಡ್ ಕಾಸರಗೋಡ್. ಎಲ್ಲಿ ಹೋಗ್ತಿದ್ದೀರಾ?
ನಾವು ಕಾಸ ಕುಂಬ್ಳೆ.
ನಾನು ಕಾಸರಗೋಡ್ ಹೋಗ್ಬೇಕು. ಎಲ್ಲಿ ತನಕ ಹೋಗ್ತಾ ಅಲ್ಲಿ ತನಕ ಬಿಡಿ, ಅಲ್ಲಿಂದ ಹೋಗ್ತೆ. ಹಾ,
ನೀವೆಲ್ಲಿ ಹೋಗುದು?
ನಾನು ಕಾಸರಗೋಡ್ ಹೋಗ್ಬೇಕು. ನಾನು ಆಲ್ರೆಡಿ ಟ್ರಾವೆಲ್ ಮಾಡ್ತಿದ್ದೆ ವಿತೌಟ್ ಮನೇಲಿ. ಕೈ ಬಣ್ಣ ಮತ್ತೆ ಅಪ್ಪ ಬಣ್ಣ ಸಿಕ್ಕಿದ್ದಾರೆ, ಅವ್ರಿಗೆ ಒಂದು ದೊಡ್ಡ thanks ಹೇಳ್ಬಿಡೋಣ. Thank you ಅಣ್ಣ, thank you so much. From Bagalkot, Nomad Murali. कभी भी आप फ्री है तो प्लीज वीडियो फुल देखो। हाँ, फ्री है तो नहीं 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 तो आपका काम करो। ಓಕೆ, thank you ಅಣ್ಣ. ಅಣ್ಣ thank you. ಇಲ್ಲಿಂದ ಸ್ಟ್ರೈಟ್ ಹೋದ್ರೆ ಕಾಸರಗೋಡು ನನಗೆ. ಸೊ ಕಾಸರಗೋಡಿಗೆ ಸಿಗ್ಬೋದು ನನಗೆ ಗಾಡಿಗಳು. ಸ್ನೇಹಿತರೆ, ಸುಮಾರು ಒಂದು ಎರಡು ಕಿಲೋಮೀಟರ್ ನಡ್ಕೊಂಡ್ ಬಂದೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ. ಈಗ ನೆಕ್ಸ್ಟ್ ಲಿಫ್ಟನ್ನು ಹೊಡಿಬೇಕು. ಈಗ ಇಲ್ಲಿ ಬಂದಿದ್ದೀನಿ ನೋಡಿ. ಸೊ ಇಲ್ಲಿ ಬಂದಿದ್ದೀನಿ, ಇಲ್ಲಿಂದ ಲಿಫ್ಟ್ ಹೊಡಿಬೇಕು. ಓಕೆ, ಸೊ ಒಬ್ರು ಅಣ್ಣ ಸಿಕ್ಕಿದ್ದಾರೆ, ಅವ್ರು ಕಾಸರಗೋಡು ತನಕ ಹೋಗ್ತಾರಂತೆ, ಅವ್ರ ಜೊತೆ ಹೋಗೋಣ. ಸೊ ಆಮೇಲೆ ನೋಡುವ. Anurag bhai, thank you, thank you so much. ಸ್ನೇಹಿತರೆ, ಅನುರಾಗ್ ಅಣ್ಣ ಜೊತೆ ಹೋಗ್ತಾ ಇದ್ದೀನಿ. ಈ ಗಾಡಿ ಪಾರ್ಸಲ್ ವೆಹಿಕಲ್ ಅಂತ. ನನಗೆ ಎರಡೂವರೆ ಕಿಲೋಮೀಟರ್ ನಡ್ಕೊಂಡು ನಡ್ಕೊಂಡು ಸುಸ್ತಾಗಿ ನಿಲ್ತಿದೆ ರೋಡ್ ಸೈಡು. ಜಸ್ಟ್ ನಾನು ಅವ್ರಿಗೆ ಲಿಫ್ಟ್ ಲಿಫ್ಟ್ ಅಂತ ಜೋರಾಗಿ ಒದರಿದೆ, ಹಂಗಾಗಿ ನಿಲ್ಸಿದ್ರು. ಓಕೆ, ಕಾಸರಗೋಡನ್ನ ಬಂದು ತಲುಪಿದ್ವಿ. So thank you Anurag bhai, thank you so much. Wait for minute.
ಕಾಸರಗೋಡಲ್ಲಿ ಇರುವಂತಹ ಒಂದು ಯಾವುದಾದ್ರು ಪೆಟ್ರೋಲ್ ಬಂಕಲ್ಲಿ ನನ್ನ ಕ್ಯಾಂಪನ್ನು ಹಾಕಬೇಕು. ಆ ಕ್ಯಾಂಪನ್ನು ಹಾಕಿದಾದ ಮೇಲೆ ಕಾಸರಗೋಡಲ್ಲಿ ನನಗೆ ನೋಡ್ಲಿಕ್ಕೆ ಸಿಗುವಂತಹ, ಅಂದರೆ ನನ್ನ ಟ್ರಾವೆಲ್ನ ಇಂಟೆನ್ಷನ್ ಆಗಿರುವಂತಹ ಒಂದಿಷ್ಟು ಕಾಸರಗೋಡಿನ ಇಲ್ಲಿಗೂ ನಮಗೂ ಏನು ವ್ಯತ್ಯಾಸ ಕಾಣಿಸುತ್ತೆ ನಿಮಗೆ ಅಂತ ನೀವು ತಿಳ್ಕೊಳ್ಬೇಕು, ಅದನ್ನ ನಾನು ತಿಳ್ಕೊಳ್ಬೇಕು. ಸೊ ಹಂಗಾಗಿ ನಾನೀಗ ಹೊರಟಿದ್ದೀನಿ. ನೋಡೋಣ, ಯಾವುದಾದ್ರೂ ಪೆಟ್ರೋಲ್ ಬಂಕ್ ಸಿಕ್ಕರೆ ಅಲ್ಲಿ ಕ್ಯಾಂಪ್ ಮಾಡ್ತೀನಿ. ಕ್ಯಾಂಪ್ ಮಾಡಿ ಅಲ್ಲಿಂದ ಮತ್ತೆ ನಾನು ನೆಕ್ಸ್ಟ್ ಹೋಗಿ ಎಕ್ಸ್ಪ್ಲೋರ್ ಮಾಡೋಕೆ ಎಲ್ಲೆಲ್ಲಿ ಸಿಗುತ್ತೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇಲ್ಲಿ ಬೈಕ್ಗಳಿಗೆ ಲಿಫ್ಟ್ ಕೇಳೋಕ್ಕಾಗಲ್ಲ, ಯಾಕಂದರೆ ಕಾರಣ ಇಷ್ಟೇ. ನಾನು ಲಾಸ್ಟ್ ಟೈಮ್ ಒಂದ್ಸಲ ಕೇರಳ ಬಂದಿದ್ದೆ. ನನ್ನ ಆತ್ಮೀಯರೊಬ್ಬರು ಕೇರಳದಲ್ಲಿದ್ದಾರೆ. ಎಲ್ಲಿ ಅಂದರೆ ತ್ರಿಶೂರಲ್ಲಿ. ತ್ರಿಶೂರಿಂದ ಒಂದು ಸ್ವಲ್ಪ ನಿಯರ್ ಊರಿದೆ. ವಿಷಯ ಏನು ಅಂತಂದರೆ, ಕೇರಳದಲ್ಲಿ ಬೈಕ್ ಮೇಲೆ ಹೋಗಬೇಕು ಅಂದರೆ ಕಂಪಲ್ಸರಿ ಹೆಲ್ಮೆಟ್ ಇರಲೇಬೇಕು ನನಗೆ ಗೊತ್ತಿದ್ದ ಮಟ್ಟಿಗೆ. ಬಟ್ ಈಗ ನಾನು ಅದನ್ನೇನೂ ನೋಡಿಲ್ಲ. ಈಗ ನಾನು ಹೋಗ್ಬೇಕಾಗಿರೋದು ಒಂದು M R P petrol pump ಅಂತ ಏನೋ ಅಂದರು. ಸೊ ಆಲ್ರೆಡಿ ಒಂದು ಐನೂರು ಮೀಟರ್ ಬಂದಿದ್ದೀನಿ. ಇನ್ಮೇಲೆ ಲಿಫ್ಟ್ ಕೇಳಬೇಕು. ಒಬ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ಹೊರಡ್ತಾ ಇದ್ದೀನಿ. Tahir from from Kasaragod. Okay, Kannada ಬರುತ್ತಲ್ಲ? Kannada understand? Okay, you you understand? Okay, Tahir ಅಣ್ಣ ಸಿಕ್ಕಿದ್ದಾರೆ ಕಾಸರಗೋಡಿಂದ. ನನಗೆ ಹೊರಗಡೆ ಹೋಗ್ಬೇಕು, ನಾನೀಗ ಪೆಟ್ರೋಲ್ ಬಂಕಿಗೆ ಹೋಗ್ಬೇಕು. ಯಾಕಂದ್ರೆ ಸಿಟಿಲಿರೋ ಪೆಟ್ರೋಲ್ ಬಂಕ್ಗಳಿಗೆ ತುಂಬಾ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಅಲ್ಲಿ ಉಳ್ಕೊಳಕ್ ಆಗಲ್ಲ. ಓಕೆ ಸ್ನೇಹಿತರೆ, ನಾನು ಪಂಪ್ಗೆ ಬಂದೆ. ಸೊ ಇಲ್ಲಿ ಅವ್ರನ್ನ ಕೇಳೋಣ ಜಾಗ ಕೊಡ್ತಾರಾ ಇಲ್ವಾ ಅಂತ. ಕೊಟ್ಟರು ಅಂತ ಆದ್ರೆ ಇವತ್ತು ಕ್ಯಾಂಪ್ ಮಾಡೋಣ, ಕೊಡ್ಲಿಲ್ಲ ಅಂದ್ರೆ ಮತ್ತೆ ಮುಂದೆ ನೋಡುವ ಅಲ್ಲಿ. ಓಕೆ, ಲಿಫ್ಟ್ ಕೊಟ್ಟು ಹೋದ್ರು. ಈಗ ನಾನು ಈ ಪೆಟ್ರೋಲ್ ಬಂಕಲ್ಲಿ ಕೇಳ್ಬೇಕೀಗ. ಸೊ ಪೆಟ್ರೋಲ್ ಬಂಕಲ್ಲಿ ಕೇಳಿ ಉಳ್ಕೋಬೇಕು, ಏನಂತಾರೆ ನೋಡೋಣ. ಸ್ನೇಹಿತರೆ, ಸೊ ಬಂದಿದ್ದೀನಿ, ಸೊ ಕೇಳೋಣ ಏನಂತಾರೆ ಗೊತ್ತಿಲ್ಲ. I am from Karnataka. Right now I am traveling from across India, every day, every states and every districts. So I have a tent. Can I put my tent here?
Okay.
There is no problem? Okay, thank you, thank you so much sir. ಒಂದೇ ಮಾತಿಗೆ ಹ್ಞೂ ಅಂದ್ರು ಗುರು, ತುಂಬ ಖುಷಿ ಆಯಿತು. ಒಂದೇ ಒಂದು ಮಾತಿಗೆ ಹ್ಞೂ ಅಂದ್ರು. ಸೊ ಈಗ ಫಸ್ಟು ಟೆಂಟ್ ಹಾಕೋಣ, ಆಮೇಲೆ ಮುಂದಿನ ಕೆಲಸ ನೋಡುವ. ತುಂಬ ಖುಷಿ ಆಗ್ತಿದೆ, ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ, ಅದನ್ನ ಹೇಳ್ಕೊಳಕ್ ಆಗ್ತಿಲ್ಲ. ಕಾರಣ ಇಷ್ಟೇ, ಏನು ಗೊತ್ತಾ? ನಾನು ಕೋಟದಿಂದ ಇಲ್ಲಿವರೆಗೂ ಬರಬೇಕಾದ್ರೆ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಅಥವಾ ಏನಾದ್ರು ಆಗುತ್ತೆ ಅನ್ನೋ ಭಯನೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದ್ದೀನಿ. ಓಕೆ, ಈಗ ಬ್ಯಾಗ್ ಇಳಿಸಲ್ಲಿ ಇಟ್ಟಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಬ್ಯಾಗು ಭಾರ ಅನ್ಸಿತ್ತು, ಆದ್ರೆ ಮನ್ಸಿಗೆ ಭಾರ ಅನ್ಸಿರ್ಲಿಲ್ಲ, ದೇಹಕ್ಕೆ ಭಾರ ಅನ್ಸಿತ್ತು. ಯಾಕೆ ಮನ್ಸಿಗೆ ಭಾರ ಅನ್ಸಿರ್ಲಿಲ್ಲ ಅಂದ್ರೆ ಅದನ್ನ ತುಂಬಾ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಇಡೀ ಟ್ರಾವೆಲ್ನ ಎಷ್ಟು ಚೆನ್ನಾಗಿ ಕರ್ಕೊಂಡು ಹೋಗೋದಂದ್ರೆ ಅದ್ರಲ್ಲಿ ಇರುವಂಥ ಐಟಮ್ಸು ಅದು ತುಂಬ ಅಂದ್ರೆ ತುಂಬ ಸಪೋರ್ಟ್ ಮಾಡಿದೆ. ನನ್ನ ಬ್ಯಾಗು ತುಂಬ ಅಂದ್ರೆ ತುಂಬ ಸಪೋರ್ಟ್ ಮಾಡಿದೆ. ಹಾಗಾಗಿ ನನಗೆ ದೇಹಕ್ಕೆ ಭಾರ ಆಗುತ್ತೆ, ಯಾಕಂದ್ರೆ ದೇಹ ಹಾಕೊಂಡು ಹಾಕೊಂಡು ಸುಸ್ತಾಗುತ್ತೆ. ಬಟ್ ಮನ್ಸಿಗೆ ನಿಜವಾಗ್ಲೂ ಯಾವತ್ತೂ ನಂಗೆ ಬೇಜಾರಾಗಿಲ್ಲ. ಅದರಿಂದ ತುಂಬ ಖುಷಿ ಇದೆ ಆ ಬ್ಯಾಗ್ನಲ್ಲಿ. ಇವತ್ತು ನಾನು ಮೊದಲು ಟೆಂಟ್ ಹಾಕ್ತಾ ಇದ್ದೀನಿ. ಇಡೀ ನನ್ನ ಜರ್ನಿಲಿ ಮೊದಲನೇ ಟೆಂಟು ಕಾಸರಗೋಡಿನ ಎಮ್ ಆರ್ ಪಿ ಪೆಟ್ರೋಲ್ ಪಂಪಲ್ಲಿ ಹಾಕ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ಈಗ ನೋಡ್ತಿದ್ರೆ ಇದು ನನ್ನ ಟೆಂಟು. ಫೈನಲಿ ನನ್ನ ಟೆಂಟ್ ರೆಡಿ ಆಯಿತು. ಅದ್ರ ಮೇಲೆ ಒಂದು ಕವರ್ ಹಾಕ್ಬೇಕು. ಈಗ ಕವರ್ ಹಾಕ್ತೀನಿ, ಅದಾದ್ಮೇಲೆ ನೋಡುವ. ಫೈನಲಿ ಟೆಂಟ್ ಹಾಕಿದ್ದಾಯ್ತು. ಈಗ ನಿಮ್ಗೊಂದು ವ್ಯೂ ತೋರ್ಸೋಣ ಅಂದ್ರೆ ಟೆಂಟ್ ಒಳಗಿಂದ ಫಸ್ಟು ಬ್ಯಾಗಿಗೆಲ್ಲ ಇಟ್ಬಿಡ್ತೀನಿ ನೋಡ್ರಿ, ಅದಾದ್ಮೇಲೆ ವ್ಯೂ ತೋರಿಸ್ತೀನಿ. ಸ್ನೇಹಿತರೆ, ಇವತ್ತಿನ ಟೆಂಟ್ ಹಾಕಿದೆ, ನೀವು ನೋಡ್ತಾ ಇದ್ದೀರಾ. ಟೆಂಟ್ ಒಳಗಡೆ ಇದ್ದೀನಿ. ಊಟ ಊಟ ರಾತ್ರಿಗೆ ಯೋಚನೆ ಮಾಡುವ. ಸದ್ಯಕ್ಕೆ ಆರು ಗಂಟೆ ಹನ್ನೊಂದು ನಿಮಿಷ. ಯಾವುದು ಪ್ಲ್ಯಾನ್ಡ್ ಆಗಿರೋದು ಬೇಡ, ಕಷ್ಟ ಪಡಬೇಕು, ಅದರಿಂದ ಊಟ ಮಾಡಬೇಕು. ಇದನ್ನ ಇದನ್ನ ಇದಕ್ಕೆ ಕಟ್ಟಬೇಕು ಹಿಂಗೆ. ನಾನು ಅಷ್ಟೇನು ಇದು ಬರಲ್ಲ, ಅಂದ್ರೆ ಗಾಳಿ ಬರಲ್ಲ ಅನ್ನೋ ಕಾರಣಕ್ಕೆ ಹಂಗೆ ಕಟ್ಟಿದ್ದೀನಿ ಅಷ್ಟೇ. ಈಗ ನಾನು ರಾತ್ರಿ ಊಟ ಮಾಡಬೇಕು. ಸಮಯ ಆಲ್ರೆಡಿ ಏಳು ಹದಿನೈದು ಆಗಿದೆ. ಈಗ ನಾನು ಹೋಗಿ ಕೆಲಸ ಮಾಡಿ ಊಟ ಮಾಡಬೇಕು. ಹಾಗಾಗಿ ನಾನು ಹೊರಡ್ತಾ ಇದ್ದೀನಿ. ಸೊ ಈಗ ನಾನು ಕೆಲಸ ಮಾಡಿ ಊಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಹ್ಞೂ ಅಂತ ಹೋಗಿದ್ದಾರೆ. ಏನು ಕೆಲಸ ಕೊಡ್ತಾರೆ ಗೊತ್ತಿಲ್ಲ, ಸ್ವಲ್ಪ ಸೌಂಡ್ ಇದೆ, ಹಂಗಾಗಿ ಕೇಳಿಸ್ತಿಲ್ಲ. ಸೊ ಅವ್ರನ್ನ ಕೇಳ್ತೀನಿ ಏನು ಕೆಲಸ ಮಾಡ್ಬೋದು ಅಂತ. ಸೊ ಕೆಲಸ ಮಾಡಿ ಊಟ ಮಾಡುವ. ಆ ಕೆಲಸದೆಲ್ಲ ವಿಡಿಯೋ ಇರುತ್ತೆ, ಅಪ್ಲೋಡ್ ಮಾಡ್ತೀನಿ. ಓಕೆ, ನನಗೆ ಹನುಮಂತನವ್ರು ಸಿಕ್ಕಿದ್ದಾರೆ, ಕೊಪ್ಪಳದವರು. ಈ ಹೋಟೆಲ್ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಅವರು ಕನ್ನಡದವರು ಅನ್ನೋ ಕಾರಣಕ್ಕೆ ಆದಷ್ಟು ಬೇಗ ಬಂದು ಕಮ್ಯುನಿಕೇಟ್ ಮಾಡಿದೆ, ತುಂಬಾ ಹೆಲ್ಪ್ ಆಯ್ತು. Thank you ಅಣ್ಣ. ಈಗ ನಾನು ಕೆಲಸ ಮಾಡ್ತೀನಿ, ಅದೆಲ್ಲ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಇನ್ನೊಂದು ಖುಷಿಯ ವಿಚಾರ ಅಂದ್ರೆ, ನಮ್ಮ ಹನುಮಂತಣ್ಣ ಅವರು ಕರ್ನಾಟಕದ ಕೊಪ್ಪಳದವರು. ಅವರು ಇಲ್ಲಿ ಬಂದ್ರು ಕೂಡ, ಕೇರಳಕ್ಕೆ ಬಂದು ಅವರು ಎಷ್ಟು ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದಿದ್ದಂತೆ. ಅವರು ಇಲ್ಲಿ ಬಂದ ಮೇಲೂ ಕೂಡ ಅವರ ಒಂದು ಕರ್ನಾಟಕದ ಡ್ರೆಸ್ಸಿಂಗ್ ಸ್ಟೈಲ್ ಇದೆಯಲ್ಲ, ಈಗ ಕೇರಳದವರು ಬೇರೆ ತರ ಬಟ್ಟೆ ಹಾಕ್ತಾರೆ, ಬೆಲ್ ಬಾಟಮ್ ಪ್ಯಾಂಟ್ ತರ ಇರ್ತವೆ. ಬಟ್ ಅವರ ಒಂದು ಯಾವುದೇ ತರನಾದಂತಹ ಬದಲಾವಣೆಗಳನ್ನು ಮಾಡ್ಕೊಂಡಿಲ್ಲ. ಅದೇ ಕರ್ನಾಟಕದ ಪ್ಯಾರಾಗಾನ್ ಚಪ್ಪಲ್ಲು, ಅದೇ ಒಂದು ಶರ್ಟು, ಅದೇ ಪ್ಯಾಂಟು. ಅಂದ್ರೆ ನಾ ಹೇಳ್ತಿರೋದು, ನಮ್ಮ ಕರ್ನಾಟಕದವರು ನಾರ್ಮಲ್ ಆಗಿ ಹೇಗಿರ್ತಾರೆ ಉಡುಗೆ ತೊಡುಗೆ ಶೈಲಿಯಲ್ಲಿ, ಅದೇ ತರ ಇದ್ದಾರೆ, ಸ್ವಲ್ಪನೂ ಬದಲಾಗಿಲ್ಲ. ನೋಡಿದ ತಕ್ಷಣ ನನ್ಗೆ ಅನಿಸ್ತು ಅವ್ರು ಬಂದ ತಕ್ಷಣ ಅವ್ರು ಕರ್ನಾಟಕದವರು ಅಂತ. ಸೊ ಆ ತರ ಇದ್ದಾರೆ.
गए दुबई?
आज पाँच सौ टिप मिला मुझे।
अच्छा, वो पाँच सौ टिप था, हमको एक पैकेट सिगरेट दे दो।
हाँ।
देखिए पराठा का, देखिए हमारा पराठा उधर दूसरा होता है, इधर का रोड ऐसा होता है। देखिए और होता है हमारा कुछ और होता है। देखिए देखिए ऐसे गुस्सा से मारता है, पराठा को दर्द हो गया, आराम से मारो।
ಸ್ನೇಹಿತರೆ, ಜಸ್ಟ್ ಈಗ ಇಷ್ಟು ಮಾಡಿರೋದು ಅಂದ್ರೆ ಅಲ್ಲಿ ಆ ಚಿಕನ್ ಆ ಥರ ಇದ್ದಿದ್ದು ಇದನ್ನ ಪೀಸ್ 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 ಮಾಡಿ ಹಿಂಗೆ ಹಾಕಿರೋದು ಅಷ್ಟೇ, ಬೇರೆ ಏನು ಕೆಲಸ ಅಲ್ಲ. ಅದನ್ನ ಇದರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ ಅವರು ಅವ್ರಿಗೆ ಕಸ್ಟಮರ್ಸಿಗೆ. ಅದರಲ್ಲಿ ಮತ್ತೆ ಇದರಲ್ಲಿ ಮತ್ತೆ ಅಲ್ಲಿ ಮಾಡ್ತಿದಾರಲ್ಲ ಗೋಲಿ, ಸೊ ಅದರಲ್ಲಿ ಸೊ ಸೊ ಅದರಲ್ಲೆಲ್ಲ ಮಾಡಿ ಕಸ್ಟಮರ್ಸಿಗೆ ಕೊಡ್ತಾರೆ. ಇದು ನಾನು ಮಾಡಿರೋ ಕೆಲಸ. ಬಟ್ ನಮ್ಮ ಹನುಮಂತಣ್ಣ ಕೆಲಸನೇ ಬೇಡ ಸುಮ್ಮನೆ ಇರಿ ಅಂತಿದ್ರು. ನಾನು ಆ ಥರ ಮಾಡ್ತಿಲ್ಲ ಟ್ರಾವೆಲ್, ನಾನು ಕೆಲಸ ಮಾಡಿ ಊಟ ಮಾಡೋದು. ಸೊ ಅದಕ್ಕೋಸ್ಕರ ಕೆಲಸ ಕೊಡಿ ಅಂತ ಹೇಳಿದೆ. ಹಂಗಾದ್ರೆ ಅದನ್ನ ಮಾಡಿ ಅಂತ ಹೇಳಿದ್ರು, ಮಾಡಿದ್ದೀನಿ. ಸೊ ಈಗ ನೋಡುವ, ಊಟ ಮಾಡಿ ಹೊರಡೋಣ. ಟೈಮ್ ಆಗಿದೆ ಆಲ್ಮೋಸ್ಟ್. ನಾನು ಬಂದಿದ್ದು ಒಂದು ಏಳುವರೆ ಸುಮಾರು, ಈಗ ಒಂಬತ್ತು ಗಂಟೆ ಆಗ್ತಿದೆ. ಏನೇನಿದು?
ಇದು ಪೊರೋಟ.
ಹಾ, ನಾನು ನೈ ನೈಪತ್ತನ ಯಾವ್ದ್ರಿಂದ ಮಾಡಿರ್ತಾರೆ?
ಇದು ನೈಪತ್ತಲ್ಲಿ, ಕೇರಳದಲ್ಲಿ ಮಾಡೋದು ನೈಪತ್ತಲ್ಲಿ. ಅಕ್ಕಿದು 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 ಮಾಡೋದು.
ಅಕ್ಕಿದು. ಓಕೆ ಓಕೆ.
ಇದು ಚಿಕನ್ ಚಿಲ್ಲಿ.
ಸೊ ಇದೆಲ್ಲ ಕೊಟ್ಟಿದ್ದಾರೆ ಅಣ್ಣ. ಓಕೆ, ಇವತ್ತು ತುಂಬಾ ಖುಷಿಯ ಕ್ಷಣ, ಖುಷಿಯ ಸಂದರ್ಭ. ವಿಷಯ ಏನು ಅಂತಂದ್ರೆ, ನಾನು ಟ್ರಾವೆಲ್ ಶುರು ಮಾಡಿದ್ದು ಕೋಟದಿಂದ ಕಾಸರಗೋಡು. ಕಾಸರಗೋಡು ಬಂದೆ. ಬಂದಾದ್ಮೇಲೆ ಪೆಟ್ರೋಲ್ ಬಂಕಲ್ಲಿ ಟೆಂಟ್ ಕ್ಯಾಂಪ್ ಹಾಕಿದೆ. ನೀವೆಲ್ಲ ನೋಡಿರ್ತೀರ ವಿಡಿಯೋ. ಈಗ ನಾನು ಒಂದು ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡಿದ್ದು ನೆಮ್ಮದಿ ಇದೆ, ತೃಪ್ತಿ ಇದೆ. ಮತ್ತೆ ಅವ್ರ ಜೊತೆ ಒಂದಿಷ್ಟು ಮಾತಾಡಿದೆ. ಅವ್ರೇನು ಕೆಲಸ ಮಾಡಬೇಡ, ಹಂಗೆ ಊಟ ಮಾಡು ಅಂತಿದ್ರು. ಯಾಕಂದ್ರೆ ಅವ್ರು ನಮ್ಮ ಕನ್ನಡದವರು ಸಿಕ್ಕಿದವರು. ಅಲ್ಲಿ ಶ ಇಲ್ಲಿಯ ರೆಸ್ಟೋರೆಂಟ್ ಶೆಫ್ ಅವರು. ಸೊ ಅವರು ಬೇಡ ಕೆಲಸ ಏನು ಬೇಡ, ಸುಮ್ಮನೆ ಊಟ ಮಾಡಿ ಹೋಗಿ ಅಂತಂತಿದ್ರು. ಇಲ್ಲ ಅಣ್ಣ, ನನ್ನ ಟ್ರಾವೆಲ್ನ ಪದ್ಧತಿ ಆ ರೀತಿ ಇದೆ, ನಾನು ಆ ಥರ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಹಾಗಾಗಿ ನಾನು ಕೆಲಸ ಮಾಡಲೇಬೇಕು, ಕೆಲಸ ಮಾಡಿ ಊಟ ಮಾಡ್ತೀನಿ ಅಂತ ಹೇಳಿದೆ. ಅವರು ಇಷ್ಟು ಕೊಟ್ಟಿದ್ದು ಚಿಕನ್ ಚಿಲ್ಲಿ ಕೊಟ್ಟಿದ್ದಾರೆ, ಮತ್ತೆ ಜೊತೆಗೆ ಪರೋಟ ಕೊಟ್ಟಿದ್ದಾರೆ. ಇದು ನೈಪತ್ ಪತ್ತನ್ ನೈಪತ್ ಇದು ಅವ್ರು ಹೇಳಿದ್ರಲ್ಲ ಆ ಹೆಸರು.
ಪತ್ತರ್ ಪತ್ತರ್.
ತೃಪ್ತಿ ಇದೆ ಮಾರ್ರೆ. ಅವ್ರು ಊಟ ಕೊಟ್ಟಿದ್ದು ನಾನು ಊಟ ಮಾ ನಿಜವಾಗ್ಲೂ ಹೇಳ್ತೀನಿ, ನಾನು ಮಾಡಿರೋ ಕೆಲಸಕ್ಕೆ ಆ ಅದೇನು ಅಲ್ಲ ಅನ್ಸುತ್ತೆ. ಬಟ್ ಅವರ ಮನಸ್ಥಿತಿ, ಅವರ ಒಂದು ಆ ಕೊಡುವಂತ ಮನಸ್ಥಿತಿ ಇದೆಯಲ್ಲ, ಆ ಶ್ರೀಮಂತಿಕೆಗೆ, ಆ ಪ್ರೀತಿಯ ಶ್ರೀಮಂತಿಕೆಗೆ ಏನು ಹೇಳಕ್ಕಾಗಲ್ಲ. ಈಗ ನಮ್ ಜೊತೆ ಇದ್ದಾರೆ ಹನುಮಂತಣ್ಣ, ಶೆಫ್ ಹನುಮಂತಣ್ಣ, ಬರೀ ಹನುಮಂತಣ್ಣ ಅಲ್ಲ. ಸೊ ಅವ್ರು ಇಲ್ಲಿ ಈ ಈ ರೆಸ್ಟೋರೆಂಟ್ ಅಲ್ಲಿ ಇದೆಲ್ಲ ರೆಡಿ ಮಾಡಿರೋದು ಅವರೇ ಅವರೇ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫುಡ್ ಅವರೇ ರೆಡಿ ಮಾಡ್ತಾರೆ. ಅವ್ರ ಜೊತೆ ನಾನಿದ್ದೀನಿ. ಏನಿಲ್ಲ ಹನುಮಂತಣ್ಣ, ನೀವು ಕೇರಳಕ್ಕೆ ಹೆಂಗ್ ಬಂದ್ರಿ, ನಿಮ್ಮ ಜೀವನ ಇಲ್ಲಿ ಬಂದ್ಮೇಲೆ ಏನ್ ಅನಿಸ್ತಾ ಇತ್ತು, ಕಷ್ಟ ಆಯ್ತಾ, ಹೆಂಗಿತ್ತ, ಮತ್ತೆ ನೀವು ಇಲ್ಲಿ ಬರಕ್ ಕಾರಣ ಏನು, ಊರಲ್ಲಿ ಇರುವಂತ ಸಮಸ್ಯೆ ಏನು, ಇಲ್ಲಿಗೆ ಯಾಕೆ ಬಂದ್ರಿ, ಮತ್ತೆ ಇಲ್ಲೇ ಯಾಕೆ ಉಳ್ಕೊಂಡಿದ್ದೀರಾ, ಮತ್ತೆ ಇನ್ನೊಂದು ನನ್ನ ನನ್ನ ಟ್ರಾವೆಲ್ನ ಬಗ್ಗೆ ಏನು ಅನ್ಸುತ್ತೆ ಅಷ್ಟೇ. ಫಸ್ಟ್ ನಿಮ್ ಬಗ್ಗೆ ಹೇಳಿ.
ನಾ ಇಲ್ಲಿ ಬರೋಕ್ಕೆ ಕಾರಣ ಏನು ಗೊತ್ತಾ? ನಾವು ತುಂಬ ಬಡವರು.
ಹಾ
ಆ ನಾಲ್ಕು ಜನ ಗಂಡು ಮಕ್ಕಳು, ಒಬ್ಬರು ಹೆಣ್ಣು ಮಕ್ಕಳು.
ಹಾ ಹಾ
ಮಗಳು ಮದುವೆ ಮಾಡಿ ಕೊಟ್ಟರು, ಅದು ನನಗೆ ನೆನಪಿಲ್ಲ, ಅಪ್ಪರಿಗೆಲ್ಲ ನೆನಪಿದೆ.
ಹಾ ಹ್ಮ್ ಹ್ಮ್ ಹಾ
ನಾನೇ ಚಿಕ್ಕವನು. ನಾವು ನಾಲ್ಕು ಜನ ಗಂಡು ಮಕ್ಕಳಾಗಿರೋಕ್ಕೋಸ್ಕರ ಅಪ್ಪ ಅಮ್ಮ ಏನು ಹೇಳ್ತಿದ್ರು ಅಂದರೆ, ಒಬ್ಬೊಬ್ಬರು ಒಂದೊಂದು ಕಾಲ ಮೇಲೆ ಏನಾದ್ರು ನಿಲ್ಲಬೇಕು, ಏನಾದ್ರು ಮಾಡಬೇಕು, ಅದು ಒಟ್ಟಿಗೆ ಇರುವಾಗಲೇ ಮಾಡ್ಕೋಬೇಕಂತ.
ಹ್ಮ್ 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 ಹ್ಮ್
ಫಸ್ಟ್ ತೊಗೊಂಡಿದ್ದು ನಾವೆಲ್ಲ ದುಡಿದು ತೊಗೊಂಡಿದ್ದು ಒಂದು ಆಟೋ ತೊಗೊಂಡ್ವಿ.
ವಾ
ಆಟೋ ತೊಗೊಂಡು ಆಟೋ ತೊಗೊಂಡು ಒಂದು ಮೂರು ವರ್ಷ ಓಡಿಸಿ, ಇನ್ನೇನು ಆಟೋದು ಲೋನೆಲ್ಲ ಮುಗಿಸಿ ನಮ್ಮ ಕೈಗೆಲ್ಲ ಇನ್ನೂ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನುವಾಗ ಗಾಡಿ ಆಕ್ಸಿಡೆಂಟ್ ಆಯಿತು.
ವಾ
ಒಂದು ಸರಿ ಒಂದು ಸರಿ ಆಕ್ಸಿಡೆಂಟ್ ಆಯ್ತು ಆಯ್ತು ಸರಿ ಆಯಿತು.
ಯಾವ ಊರಲ್ಲಿ?
ಅದು ಕುಕುಂಪಳ್ಳಿ ಹತ್ರ ಆಯಿತು.
ಎಲ್ಲಿ, ಯಾವ ಬೆಂಗಳೂರು?
ಎಲ್ಲ ಇಲ್ಲ, ಕೊಪ್ಪಳದ ಹತ್ರನೇ, ಕೊಪ್ಪಳದ ಮಾರ್ಕೆಟ್ ಇದೆ ಅಲ್ಲಿ, ಮಾರ್ಕೆಟ್ ಅದರಲ್ಲಿ ಒಂದು ಆಯಿತು.
ಕೊಪ್ಪಳ ಹತ್ರ? ಹಾ ಹಾ ಹ್ಮ್
ಏನಾಯಿತು ಅಂತೇಳಿ ಅದು ಸರಿ ಮಾಡಿ ಮತ್ತೆ ಸರಿ ಮಾಡ್ಕೊಂಡು ಮತ್ತೆ ಓಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಓಡ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಮತ್ತೆ ಏನಾಯಿತು ಅಂದರೆ ಮತ್ತೊಮ್ಮೆ ಆಕ್ಸಿಡೆಂಟ್ ಆಯಿತು.
ವಾ
ಆಕ್ಸಿಡೆಂಟ್ ಆಗುವಾಗ ಹದಿನಾರು ಜನ ಸತ್ತರು ಆಟ ಲೇಬರ್ ಇದು ಮಾಡ್ತೀವಿ, ಲೇಬರು ಹಾಂ ನಮ್ಮ ಗಾಡಿಗೆ.
ನಿಮ್ ಗಾಡಿಲಿ?
ಆವಾಗ ಏನಾಯ್ತು ಅಂದ್ರೆ ಹದಿನೇಳು ಜನರಲ್ಲಿ ನಮ್ಮ ಅಣ್ಣ ಒಬ್ಬರು ಹೋದ್ರು, ನಮ್ಮ ಮಾಮ ಒಬ್ಬರು ಹೋದ್ರು, ಲೇಬರ್ ತುಂಬ ಜನ ಹೋದ್ರು, ಒಂದು ಇಬ್ಬರನ್ನು ಉಳ್ಕೊಂಡಿದ್ದಾರೆ ಅಷ್ಟೇ.
ಓ
ಅವ್ರ ಪುಣ್ಯ ಇರ್ಬೋದು.
ಅದೆಂತ ಆಕ್ಸಿಡೆಂಟ್ ಅಣ್ಣ?
ಲಾರಿ ಬಂದು ಹೊಡೆದಿದೆ. ಆ ಥರ ಹೊಡೆದು ಬಿಟ್ಟು ಹೋಯ್ತು. ಅಣ್ಣ ಅಣ್ಣ ಹೋದ್ಮೇಲೆ ಏನಾಯ್ತು ಅಂದರೆ ಮತ್ತೆ ಸಾಲ ಆಯ್ತು ಎಲ್ಲ ತುಂಬ ಕಡೆ ಎಲ್ಲ. ಒಂದು ಲೈಸೆನ್ಸ್ ಇತ್ತು ಅಣ್ಣಂದು, ಡಾಕ್ಯುಮೆಂಟ್ಸ್ ಏನೋ ಕರೆಕ್ಟ್ ಇರಲಿಲ್ಲ ಅಂತ ಅಂದು ಕೇಸ್ ಆಯಿತು. ಕೇಸ್ ಆಗಿಬಿಟ್ಟು ಕೋರ್ಟಿಗೆಲ್ಲ ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ ತುಂಬ ಕಷ್ಟ ಆಯ್ತು. ಮತ್ತೆ ಅವಾಗ ಏನು ಮಾಡಿದ್ರು, ಅಣ್ಣಂದ್ರು ಇಬ್ಬರು ನಾನು ಮೂರು ಜನನೂ ಕೇರಳಕ್ಕೆ ಬಂದ್ವಿ.
ಹ್ಮ್
ಕೇರಳಕ್ಕೆ ಬಂದ್ಬಿಟ್ಟು ನನಗೆ ಹಾಗೆ ಕೊಡೋದು ಎಂಬತ್ತು ರೂಪಾಯಿ, ಅಣ್ಣರಿಗೆ ನೂರ ನೂರೈವತ್ತು ರೂಪಾಯಿ. ಇಷ್ಟು ಒಳ್ಳೆ ಟೈಮಿಂಗ್ ಮಾಡಿ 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 ಎಲ್ಲ ಕೋರ್ಟಿಗೆಲ್ಲ ಮಾಡಿ ಆಮೇಲೆಲ್ಲ ಸರಿ ಮಾಡಿಕೊಂಡು ಮತ್ತೆ ಜೀವನ ಕಟ್ಕೋಬೇಕಂತಂದರೆ ತುಂಬ ದಿನ ಆಯಿತು.
ವಾ
ತುಂಬ ದಿನ ಅಂದರೆ ಆಮೇಲೆಲ್ಲ ಅಣ್ಣ ಒಬ್ಬರು ಹಿಂಗೆ ಮಾಡಿ ಅವರು ಕುಡಿಯೋದೆಲ್ಲ ಕಲ್ತ್ಬಿಟ್ರು, ಕುಡಿಯೋದೆಲ್ಲ ಕಲ್ತ್ರು.
ಹ್ಮ್
ಆಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಇಲ್ಲೆಲ್ಲ ದುಡಿದ್ಬಿಟ್ಟು ನಮ್ಮ ಅಣ್ಣ ಒಬ್ಬರನ್ನು ನಿಲ್ಲಿಸಿ ನಾವೆರಡು ಜನ ದುಡಿದ್ವಿ. ದುಡ್ದೆಲ್ಲ ಸರಿ ಮಾಡಿ ಬರೋಷ್ಟಕ್ಕೆ ತುಂಬ ದಿನ ಆಯಿತು. ಮದುವೆಗೆಲ್ಲ ಎಲ್ಲರದು ಲೇಟ್ ಆಯಿತು ಮದುವೆ, ಅಣ್ಣಂದು ಲೇಟ್ ಆಯಿತು, ಇನ್ನೊಬ್ಬನ ಅಣ್ಣಂದು ಲೇಟ್ ಆಯಿತು, ನಂದಂದ್ರೂ ಆಗಿಲ್ಲ, ಅವ್ರದ್ದು ಲೇಟ್ ಆಯಿತು. ಇವಾಗಂತೂ ಪರವಾಗಿಲ್ಲ, ಇವಾಗೆಲ್ಲ ಇಲ್ಲಿ ಬಂದ್ಬಿಟ್ಟು ಎಲ್ಲ ದುಡಿದ್ಬಿಟ್ಟು ಚೆನ್ನಾಗಿ. ಇಲ್ಲಿಂದ ನಾನು ದುಡ್ದಿರೋದು ಹಣದಲ್ಲಿ ಅಂದರೆ ಟ್ರ್ಯಾಕ್ಟ್ರ್ ತೊಗೊಂಡಿದ್ದೀನಿ, ಒಂದು ಎರಡು ಆಟೋ ತೊಗೊಂಡಿದ್ದೀನಿ, ಒಂದು ಬೈಕ್ ತೊಗೊಂಡಿದ್ದೀನಿ, ಎರಡು ಬೋರ್ ಹಾಕ್ಸಿದ್ದೀನಿ, ಒಂದು ನನ್ನದೇ ಸ್ವಂತ ಟಿ ಸಿ ಕುಂದಿಸ್ಕೊಂಡಿದ್ದೀನಿ ಹೊಲದಲ್ಲಿ, ಹೊಸ ಮನೆ ಕಟ್ಟಿದ್ದೀನಿ, ಹೊಸ ಮನೆ ಕಟ್ಟಿದ್ದೀನಿ.
ವಾ ವಾ ಓ ವಾ
ಮನೆ ಕಟ್ಟಿ ಅಣ್ಣಂದ್ರೆಲ್ಲ ಬೇರೆ ಆಗಿದ್ದಾರೆ, ನಾನು ಹೊಸ ಮನೆ ಕಟ್ಕೊಂಡು ನಾನು ಅಮ್ಮನ ಜೊತೆಗಿದ್ದೀನಿ.
ಹ್ಮ್
ಅಮ್ಮ ಒಬ್ಬರೇ ಇರೋದಕ್ಕೋಸ್ಕರ ಅಮ್ಮನಿಗೆ ಭಯ, ಊರಿಂದ ಆಚೆ ಇರೋದು ಮನೆ, ಅಮ್ಮನ ಯಾವಾಗಲೂ ನೋಡ್ಬೇಕಾಗತ್ತಂತೆ.
ಹ್ಮ್ ಹ್ಮ್ ಹ್ಮ್
ಮಾತಾಡೋದು ಅಷ್ಟೇ ಆಗುತ್ತೆ, ನೋಡೋಕ್ಕಾಗೋದಿಲ್ಲ, ಯಾಕಂದ್ರೆ ಅವ್ರ ಹತ್ರ ಚಿಕ್ಕ ಫೋನ್.
ಹಾ ಹಾ ಹಾ
ಹಾಗಾಗಿಗೋಸ್ಕರ ನಾನು ಕ್ಯಾಮ್ರಾ ಇಟ್ಟಿದ್ದೀನಿ, ಅವರಲ್ಲಿ ಏನು ಮಾತಾಡ್ತಾರೆ ಅದು ನನಗೆ ಕೇಳಿಸುತ್ತೆ, ನಾನು ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತಿರಲ್ಲ, ಫೋನಲ್ಲಿ ಅಷ್ಟು ಮಾತಾಡೋದು.
ಹ್ಮ್ ವಾ ವಾ
ಅವ್ರು ಏನು ಮಾತಾಡ್ತಾರೆ ನಾನು ಯಾವಾಗಲೂ ಕೇಳಿಸ್ಕೊಂತಿರ್ತೀನಿ, ಅದೊಂದು ತುಂಬ ಖುಷಿ ಇದೆ.
ಬಾ
ಇಲ್ಲಿ ಹೋಟ್ಲಲ್ಲಿ ಬಂದ್ಬಿಟ್ಟಂದ್ರೆ ನನ್ನ ಮನೆ ಥರ, ಇಲ್ಲಿ ಯಾವ ಎಲ್ಲದಕ್ಕೂ ನನಗೆ ಫ್ರೀ ಇದೆ.
ಹ್ಮ್ ಹ್ಮ್
ನಾನು ಸಾವ್ಕಾರನ ಕೇಳಬೇಕು, ನಾನು ಮಾಡಬೇಕು ಅನ್ನೋದು ಆ ಥರದ್ದು ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಹೋದ್ರೆ ಒಂದು ಹದಿನೈದು ದಿವಸ ಹತ್ತು ದಿವಸ ಅದ್ರೊಳಗಡೆ ಬಂದ್ಬಿಡ್ತೀನಿ, ಬೇಗ ಇರೋದಿಲ್ಲ ಜಾಸ್ತಿ. ಹಂಗಾಗಿ ಊರಲ್ಲಿ ಜನ ಜಾಸ್ತಿ ಇಲ್ಲ, ನನ್ನ ಫ್ರೆಂಡ್ಸ್ ಇಲ್ಲೇ ಇರೋದು ತುಂಬ ಜನ ಕೇರಳದಲ್ಲಿ.
ಓ ಹೋ ಹೋ
ಆಮೇಲೆ ನಿಮ್ಮದು ಬಂದ್ಬಿಟ್ಟು ಏನಂದ್ರೆ ನನಗೆ ಫಸ್ಟ್ ಆಶ್ಚರ್ಯ ಆಯ್ತು, ಯಾರೋ ಏನೋ ಬಂದಿದ್ದಾರೆ ಕೇರಳದಲ್ಲಿ.
ಹಾ ನೀವು ನಿಜ ನನ್ ಬಂದ ತಕ್ಷಣ ನೀವು ನಾನು ನೋಡಿದ್ರೆ
ನಾನು ಅಷ್ಟೊಂದು ನಾನು ಗಮನಿಸೋದು ಏನು ಗೊತ್ತಾ, ಕರ್ನಾಟಕದಲ್ಲಿ ಫಸ್ಟ್ ವಾಯ್ಸ್ ಕೇಳಿದ್ರೆ ಮಾತ್ರ ಮಾತಾಡ್ತೀನಿ, ವಾಯ್ಸ್ ಕೇಳಲಿಲ್ಲ ಅಂದ್ರೆ ಅವ್ರು ಯಾರೋ ಬಿಡು ಬಂದಿದ್ದಾರೆ ಏನೋ ನನ್ಗೆ ಕೇಳ್ತಾ ಇದ್ದಾರೆ ಸುಮ್ಮನೆ. ಆಮೇಲೆ ನೀವು ಕನ್ನಡದಲ್ಲಿ ಮಾತಾಡೋಕ್ಕೋಸ್ಕರ ಆಮೇಲೆ ನನ್ಗೆ ಆಶ್ಚರ್ಯ ಆಯಿತು, ಕನ್ನಡದಲ್ಲಿ ಕನ್ನಡ ಮಾತಾಡಿದ್ದೀನಿ.
ಹಾ ಹಾ
ಕನ್ನಡದಲ್ಲಿ ಅಂದ್ರೆ ನನಗೆ ತುಂಬಾ ಇಷ್ಟ.
ಹಾ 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 ಹಾ
ಕನ್ನಡದವ್ರು ಮಾತಾಡಿ ಯಾರೇ ಬರಲಿ, ಲಾರಿ ಡ್ರೈವರ್ ಬರ್ತಾರೆ, ಕೆಲವು ಜನ ಈಗ ಕೇಳ್ತಾರೆ ಬೀಫ್ ಊಟ ಮಾಡೋದು ಮಾಡ್ಲಾರ್ದಿರ್ತಾರೆ, ಅಯ್ಯಪ್ಪ ಸ್ವಾಮಿಗಳು ಬರ್ತಾರೆ.
ಹ್ಮ್
ಕೆಲವೊಬ್ಬರಿಗೆಲ್ಲ ನಾನು ತಿಳಿಸಿ ನಾನು ಮಾಡಿರ್ತಕ್ಕಂಥ ಫುಡ್ಡಲ್ಲಿ ಕೆಲವೊಂದೆಲ್ಲ ಐಟಮ್ಸ್ ಅಲ್ಲೆಲ್ಲ ಮೊಟ್ಟೆ ಹಾಕ್ತೀವಿ, ಬೀಫು ಎಲ್ಲ ಮಿಕ್ಸ್ ಇರುತ್ತೆ. ಅಯ್ಯಪ್ಪ ಸ್ವಾಮಿಗೆ ಎಲ್ಲ ನಾನು ಕರೆಕ್ಟಾಗಿ ಹೇಳ್ತೀನಿ, ಇಲ್ಲೆಲ್ಲ ಮಿಕ್ಸ್ ಇರುತ್ತೆ, ನಿಮಗಾಗಿ ಬೇಕಂದ್ರೆ ಟೈಮ್ ಕೊಡಬೇಕು, ಕ್ಲಿಯರ್ ಆಗಿ ಮಾಡ್ಕೊಡ್ತೀನಿ.
ಹ್ಮ್ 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 ಹ್ಮ್
ಅದು ಆಯಿಲ್ ಕೂಡ ಪ್ಯೂರ್ ಆಯಿಲ್, ಆಯಿಲ್ ಕೂಡ ಪ್ಯೂರ್, ಕಡಾಯಿ ಬೇರೆ ತೊಗೊತೀನಿ, ಅವ್ರಿಗೆ ಬೇರೆ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಯ್ಯಪ್ಪ ಸ್ವಾಮಿಯರು ಬಂದರೆ ಕೆಲವು ಜನ ಬಂದು ಹೋಗಿದ್ದಾರೆ ಅಯ್ಯಪ್ಪ ಸ್ವಾಮಿ ಹೊರಗಡೆ, ಆ ಥರ ಕ್ಲಿಯರ್ ಆಗಿ.
ಹ್ಮ್
ನನಗಿಂತ ಗೊತ್ತಿಲ್ಲಾರ್ದೆ ಅವ್ರು ಹೊರಗಡೆ ತಿಂದ್ರೆ ನನಗೆ ಗೊತ್ತಿಲ್ಲ.
ಹ್ಮ್
ಕೇರಳದಲ್ಲೆಲ್ಲ ಒಂದೇ ಸ್ಪೂನ್ ಯೂಸ್ ಮಾಡಿ, ನಾನು ಇವಾಗ ನೋಡಿದೆ ಒಂದೇ ಸ್ಪೂನ್ ಯೂಸ್ ಮಾಡಿ, ಆ ಥರ ಬಂತು ಹೇಳಿದ್ರು ನನಗೆ ಅಂದ್ರೆ ನಾನು ಬೇರೆ ಬೇರೆ ಮಾಡಿ ಮೊದಲ ವೈನ್ ಕೂಡ ಬೇರೆ ಕ್ಲಿಯರ್ ಆ ಥರ ಆ ಥರ ನೀವು ಬಂದಾಗ ಆಶ್ಚರ್ಯ ಆಯ್ತು ನನಗೆ.
ಹ್ಮ್ ಹೌದೌದು. ಹ್ಮ್ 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 ಹ್ಮ್
ಅದಕ್ಕೆ ನಿಮ್ಮನ್ನು ಕೇಳಿದ್ ನಾನು ಬೀಫ್ ತಿಂತೀರಾ ಇಲ್ಲ ಅಂತ, ಯಾಕಂದ್ರೆ ನಾವು ಅದು ಬೇರೆ ಮಾಡ್ತೀವಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ನೀವು ನನಗೆ ಅರ್ಥ ಆಗಲಿಲ್ಲ ಫಸ್ಟ್ ನೀವು ಹೇಳುವಾಗ, ಹಿಂದಡಿಗೆ ಇವಾಗ ನೀವು ನೆಕ್ಸ್ಟ್ ಹೇಳಿದ್ರೆ ಅವಾಗ ಅರ್ಥ ಆಯ್ತು ಏನು ಟ್ರಾವೆಲ್ ಮಾಡೋದು ಹೇಗೆ ಅಂತ.
ಹ್ಮ್ ಹ್ಮ್ ಹಾ ಹಾ
ನಾವೇ ತಿಳ್ಕೊಂಡಿದ್ದಕ್ಕೆ ಬೈಕಲ್ಲೋ ಕಾರಲ್ಲೋ ಹಿಂಗೆ ಟ್ರಾವೆಲ್ ಮಾಡ್ತಾರಂತ, ಹಿಂಗೆ ಟ್ರಾವೆಲ್ ಮಾಡೋದು ಯಾರೋ ಯಾರೋ ಒಬ್ರು ಮಾಡಿದ್ರು ಏನೋ ಅಂತ ನಾನು ಬಸ್ ಹತ್ತಿ ಬಸ್ ಹತ್ತಿ ಹೋಗಿದ್ದಾರೆ ಅವರು, ಲಿಫ್ಟ್ಗೆ ಹೋಗಿದಲ್ಲ, ಬಸ್ ಹತ್ತಿ ಬಸ್ ಹತ್ತಿ ಹೋಗಿದ್ದು ಕೇಳಿದೀನಿ ಯಾರು ಅಂತ ನನ್ಗೆ ಅಷ್ಟೊಂದು ಕನ್ಫರ್ಮ್ ಅಂತ ಗೊತ್ತಾಗ್ತಾ ಇಲ್ಲ.
ಹಾ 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 ಹ್ಮ್
ಇದು ತುಂಬಾ ಕಷ್ಟ, ಯಾವುದು ಲಿಫ್ಟ್ ಕೇಳಿ ಹೋಗೋದು ತುಂಬಾ ಕಷ್ಟ.
ಹ್ಮ್ ಹ್ಮ್
ನನಗೆ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಎಲ್ಲಾರು ಒಂದ್ ಸ್ವಲ್ಪ ಬೈಕ್ ಕೇಳ್ಬೇಕಾದ್ರೆ ಯಾರು ಹಸ್ಕೊಂಡು ಹೋಗೋದು, ಅಂಥದ್ರಲ್ಲಿ ನಿಮ್ಮನ್ನು ಟ್ರಾವೆಲ್ ಮಾಡ್ಕೊಂಡು ನೀವು ಬಂದಿದ್ರಿ ಅಂದ್ರೆ ಅದು ತುಂಬಾ ಕಷ್ಟ, ಗ್ರೇಟ್.
ಹಾ
ಅದು
ಹಾ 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 ಮತ್ತೆ ಟ್ರಾವೆಲ್ ಬಗ್ಗೆ ಏನು ಅನಿಸ್ತಿದೆ ಅಣ್ಣ?
ಟ್ರಾವೆಲ್ ಬಗ್ಗೆ ತುಂಬಾ ಚೆನ್ನಾಗಿ ಅನಿಸ್ತದೆ, ಮಾಡಬೇಕು, ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲೆಲ್ಲಿ ಏನೇನು ಯಾವ ರಾಜ್ಯದಲ್ಲಿ ಏನು ನಡೀತಿದೆ ಏನಿಲ್ಲ ಹೇಗೆ ಅಂತ ಎಲ್ಲ ಒಂದು ನಿಮಗೆ ಒಂದು ಇದು ಸಿಗುತ್ತದೆ.
ಹ್ಮ್
ಗ್ರೇಟ್. ನನ್ನ ನಾನೊಂದು ಟ್ರೈ ಮಾಡ್ಬೇಕಂತ ಆಸೆ, ನಿಮ್ಮನ್ನು ನೋಡಿಬಿಟ್ಟು ನಾನು ಸರಿ ನನಗೆ ಹಂಗನಿಸ್ತದೆ ಟ್ರೈ ಮಾಡೋದು ನಮಸ್ತಾರೆ.
ವಾ ಮಾಡಿ ಅಣ್ಣ ಬೆಸ್ಟ್. ಹಾ ಆಲ್ ಮಾಡಿ ಮಾಡಿ ಬೆಸ್ಟ್ ಇದೆ ಮತ್ತೆ. ಹ್ಞೂ
ನಿಮ್ಮ ಚಾನಲ್ ಬೆಳೀಲಿ, ಹಾಗೆ ಜನಗಳು ನೋಡ್ತಾ ಇರ್ತಾರೆ, ಮತ್ತೆ ಜನಗಳೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಇಷ್ಟು ಹೇಳಿ
ಓ thank you thank you ಹನುಮಂತನವರಿಗೆ ನಮ್ಮ ಕಡೆಯಿಂದ ತುಂಬೂರದ ಧನ್ಯವಾದಗಳು.
ಧನ್ಯವಾದ ಹೇಳ್ತೀನಿ.
ಯಾರಾದ್ರೂ thank you ಹೇಳಿದ್ರೆ ಹನುಮಂತನಿಗೆ thank you ಹೇಳ್ಬಿಡಿ. ಕಾರಣ ಇಷ್ಟೇ, ನನ್ನನ್ನು ಪ್ರೀತಿಯಿಂದ ಬರ್ಮಾಡ್ಕೊಂಡು ಕೆಲಸ ಕೊಟ್ಟು ಒಂದು ಊಟ ಕೊಟ್ಟು ಒಂದು ಒಳ್ಳೆ ಮಾತನ್ನ ಹೇಳ್ತಾ ಇದಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಈ ಥರದ ಪ್ರೀತಿ ಎಲ್ಲಿ ಸಿಗಲ್ಲ, ಸಿಗೋ ತುಂಬಾ ರೇರು. ಸೊ ನಮ್ದು ಅವ್ರದ್ದು ವೈಬ್ ಕೂಡ್ದಾಗ ಮಾತಾಡಿದ ಸಾಧ್ಯ. Thank you ಅಣ್ಣ.
ಆಮೇಲೆ ಏನಂದ್ರೆ
हमारा खाना नहीं अच्छा है, सुपर है।
ए अच्छा बहुत बहुत आप आप कितना साल हो गए भाई?
मैं नौ साल हो गए,
वाह, नौ साल। क्या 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 काम करते हैं?
मैं इधर ही दो साल हो गए, दूसरा जगह ही काम किया।
ओ हाँ
मैं आज आपको देखा ना, आपको देख के आपको अच्छा लगा, तो जैसे अंदर आया खुशी लगा आपको, जैसे बनाया आपने है ना, सबके लिए आप अच्छा किया।
हाँ हम्म हम्म
जैसे आप आए वीडियो बनाया सबके लिए, आप सबको स्माइल दिया, आपको इधर आया ना, आपको भी देखा, आपको अच्छा लगा।
हम्म हम्म हाँ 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 thank thank you thank you thank you.
ऐसा होना चाहिए सबकी बात है।
First class ಊಟ ಆಯಿತು. ತಾಟನ ತೊಳೆದಿಟ್ಟು ಬಂದೆ. ಅವ್ರು ತೊಳಿತೀನಿ ಕೊಡು ಅಂದ್ರು. ಇವೆಲ್ಲ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಟೈಮಲ್ಲೂ ರೆಕಾರ್ಡ್ ಇಟ್ಟರೆ ಸ್ಟೋರೇಜ್ ಪ್ರಾಬ್ಲಮ್ಮು, ಲೈಟ್ ಪ್ರಾಬ್ಲಮ್ಮು, ತುಂಬ ಪ್ರಾಬ್ಲಮ್ಗಳು ಇರ್ತವೆ. ಹಾಗಾಗಿ ಎಲ್ಲ ಟೈಮಲ್ಲಿ ರೆಕಾರ್ಡ್ ಇಡಲ್ಲ. ಹಂಗಾಗಿ ಇಂಥ ಒಂದು ಮೂಮೆಂಟ್ಗಳು ಮಿಸ್ ಆಗ್ತವೆ. ನಾನು ತೊಳಿತೀನಿ ಕೊಡು ಅಂತಂದ್ರು. ನಾನು ಬೇಡ, ನನ್ನ ಕೆಲಸ ನಾನು ಮಾಡ್ತೀನಿ ಅಂದೆ ಅಷ್ಟೇ. ರೈಸು ಚಿಕನ್ ಚಿಲ್ಲಿ ಕೊಟ್ಟಿದ್ರು, ಪರೋಟ ಕೊಟ್ಟಿದ್ರು, ಪತ್ತಲ್ ಪತ್ತಲ್ ಕೊಟ್ಟಿದ್ರು. ಸೊ ಫೈನಲಿ ಊಟ ಎಲ್ಲ ಮಾಡಿದೆ. Thank you ಅಂದ್ರೆ thank you so much ಹನುಮಂತಣ್ಣ.
ನಾನು ಯೂಟ್ಯೂಬರ್ ಅಂದ್ಗಡ್ಡೆ ಅವಾಗ ಒಳಗಡೆ ಬಾ ಅಂತ ಹೇಳಿದ್ದು ಅದಕ್ಕೆ.
Thank you, आपको देखे में अच्छा लगा। Okay okay, next time फिर भी मिलेगा हम लोग।
Okay, thank you.
ओके ओके।
ಫಿರ್ ಮಿಲಂಗೆ. ಒಂದು ಒಳ್ಳೆ ದಿನ ಇವತ್ತು. ಅದು ನಮ್ಮ ಹನುಮಂತನ ಜೊತೆ ಸೇರ್ಕೊಂಡು ಒಂದು ಒಳ್ಳೆ ದಿನ ಆಗಿದೆ. ನಿಜವಾಗ್ಲೂ ನನ್ನ ಹಿಚ್ ಹೈಕಿಂಗ್ ಜರ್ನಿಲಿ ದುಡ್ಡಿಲ್ಲದೆ ಇಡೀ ಭಾರತ ಸುತ್ತುವಂತಹ ಬೇರೆ ರಾಜ್ಯದಲ್ಲಿ ಮೊದಲನೇ ದಿನ ಇವತ್ತು ನಂದು. ತುಂಬಾ ಖುಷಿಯ ಕ್ಷಣ, ತುಂಬಾ ಖುಷಿ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. Thank you ಅಣ್ಣ, thank you so much. ನಾ thank you ಅನ್ನೋ ಪದ ತುಂಬಾ ಸಣ್ಣದಾಗುತ್ತೆ, ಆದ್ರೂ ಇರ್ಲಿ.
ಏ ಇರ್ಲಿ, ಯಾರೇ ಆಗಿರ್ಲಿ, ನಮ್ಮ ಯಾರೇ ಬಂದ್ರು ಅಥವಾ ಯೂಟ್ಯೂಬರ್ ಯಾರೇ ಬರ್ಲಿ, ಇಲ್ಲಿ ಬಂದು ನಮ್ಮ ಅಡ್ರೆಸ್ ಇದೆ ಕಾಸರಗೋಡು ಚೆನ್ನೈನಾಡು ಅಂತ ಹೇಳಿದ್ರೆ ಇಲ್ಲಿ ಕೊಡ್ತಾರೆ.
ಹಾ ಓಕೆ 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 ಸರಿ ಅಣ್ಣ.
ರೌಂಡ್ ಅಡಿಗೆ പിന്നെ ഇതില്ല, ബൈ വണ്ടി ഒന്നില്ലാത്തത് നടക്കും നടക്കുന്നു.
ರೌಂಡ್ ಅಡಿಗೆ.
ഇല്ലെങ്കിൽ ആ ಯಾರೆಂಗೆ Lift തന്നെങ്കിൽ okay, ലിഫ്റ്റിൽ പോവാം, ഇല്ലെങ്കിൽ നട്ടിട്ട് തന്നെ പോവാം.
Lift lift.
പിന്നെ പൈസ ഇല്ല.
Thank you sir, thank you so much. Thank you sir, thank you so much sir. ಹಾಂ thank you, thank you bye, thank you bye, thank you so much. ಹಾಂ thank you bhaiya, thank you thank you thank you. So just ಊಟ ಮಾಡ್ಕೊಂಡು ಟೆಂಟ್ ಕಡೆ ಹೊರಟೆ. ಸೊ ಟೆಂಟ್ ಹತ್ರ ಉಳ್ಕೊಳ್ದು ಅಷ್ಟೇ ಕೆಲಸ. All the best. Thank you thank you thank you so much. Thank you.
ಸ್ನೇಹಿತರೆ, ಅಂತೂ ನಾನು ನನ್ನ ಟೆಂಟ್ ಹತ್ರ ಬಂದೆ. ಟೆಂಟ್ ಏನೂ ಆಗಿಲ್ಲ, ಸೇಫ್ ಆಗಿದೆ. ಅಲ್ಲಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದೆ. ಸೊ ಈಗ ಇಲ್ಲಿ ಟೆಂಟ್ ಇದೆ. ಟೆಂಟ್ ಓಪನ್ ಮಾಡೋದು, ಒಳಗಡೆ ಹೋಗೋದು, ಇವತ್ತು ನಿದ್ದೆ ಮಾಡೋದು ಅಷ್ಟೇ, ಮತ್ತೇನಿಲ್ಲ. ಇದಾಗಿತ್ತು ಇವತ್ತಿನ video. Thanks for watching, keep support, love you all.